ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಇವತ್ತು ಮೂರು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವುದಕ್ಕೋಸ್ಕರವಾಗಿ ಇವತ್ತಿನ ವಿಶೇಷ ಕಾರ್ಯಕ್ರಮ. ಮೊದಲದಾಗಿ ಶಾಶ್ವತ ಕಾರ್ಯಕ್ಕೆ ಮುನ್ನುಡಿ, ಶಾಸಕ ಸೋಮಶೇಖರ್ ಅವರಿಗೆ ಕಾರ್ಯಕ್ಕೆ ಶ್ಲಾಘನೆ. ಎರಡನೇದು ಅಂತಂದರೆ ಫುಟ್ ಪಾತ್ ತೆರವು, ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ಮೌನಿ ಬಾಬಾ ಜೆಡ್ಸಿ. ಇನ್ನೊಂದು ಎಂ ರುದ್ರೇಶ್ ಹುಟ್ಟುಹಬ್ಬ ಫ್ಲೆಕ್ಸ್ ದಿಢೀರ್ ತೆರವು. ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಇವತ್ತು. ಶಾಶ್ವತ ಕಾರ್ಯಕ್ಕೆ ಮುನ್ನುಡಿ, ಶಾಸಕ ಸೋಮಶೇಖರ್ ಕಾರ್ಯ ಶ್ಲಾಘನೆ. ಏನು ಸೋಮಶೇಖರ್ ಅಂತ ಶಾಶ್ವತವಾದ ಕೆಲಸವನ್ನು ಏನು ಮಾಡಿಬಿಟ್ರು ಅಂತ ಹೇಳಿ ಅನೇಕರು ಪ್ರಶ್ನೆಯನ್ನು ಮಾಡ್ಬೋದು. ಕೆಲವರು ಗೊತ್ತಿರ್ಬೋದು, ಕೆಲವರು ಇದೇನು ಭಾರಿ ದೊಡ್ಡ ವಿಚಾರ ಏನಲ್ಲ ಅಂತಲೂ ಅನ್ನಬಹುದು. ರಾಜಕಾರಣದೊಳಗೆ ಎರಡೂ ಕೂಡ ಸ್ವೀಕಾರವನ್ನು ಮಾಡಬೇಕಾಗತ್ತೆ. ಹೊಗಳಿಕೆ, ತೆಗಳಿಕೆ, ಆರೋಪ, ಪ್ರತ್ಯಾರೋಪ ಎಲ್ಲ ಸಹಜ. ಆದರೆ ಶಾಶ್ವತ ಕಾರ್ಯ ಆದಾಗ ಅಭಿನಂದಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಅದು. ಆ ಹಿನ್ನೆಲೆಯೊಳಗೆ ಸೋಮಶೇಖರ್ ಅವರ ಈ ಕಾರ್ಯವನ್ನು ಶ್ಲಾಘನೆ ಮಾಡಬೇಕಾಗಿದೆ. ಯಶವಂತಪುರ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಸ್ಯಾಟಲೈಟ್ ಕ್ಲಬ್ಬಿನ ಮುಂಭಾಗದಲ್ಲಿ, ಅಂದರೆ ಅದಕ್ಕೆ ಹತ್ತಿರದಲ್ಲಿರ್ತಕ್ಕಂತಹ 3/4 ಎಕರೆ ಜಾಗವನ್ನು ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ನೋಂದಾವಣಿ ಮಾಡಿಸಲಾಗಿದೆ. ನಿಜಕ್ಕೂ ಇದೊಂದು ಅಭಿನಂದನೀಯ ಕೆಲಸ. ಯಾಕೆ ಅಂತ ಹೇಳಿದ್ರೆ, ಈ ಭಾಗದೊಳಗೆ ಸಾಕಷ್ಟು ಖಾಸಗಿ ಆಸ್ಪತ್ರೆಗಳಿದ್ದು, ಖಾಸಗಿ ಆಸ್ಪತ್ರೆಗಳು ಹಣವನ್ನು ಪೀಕ್ತಾರೆ ಅನ್ನುವಂತಹ ಸಂದರ್ಭದೊಳಗೆ ಒಂದು ಸರ್ಕಾರಿ ಹೆರಿಗೆ ಆಸ್ಪತ್ರೆಯ ಅಗತ್ಯತೆ, ಅವಶ್ಯಕತೆ ಇದೆ ಅಂಥೇಳಿ ಆ ಜಾಗವನ್ನು ಗುರುತಿಸಿ ಆ ಹೋರಾಟವನ್ನು ಮಾಡ್ತಾ ಅದನ್ನು ಸೋಮಶೇಖರ್ ಅವರ ಗಮನಕ್ಕೆ ತಂದು, ಸೋಮಶೇಖರ್ ಅವರ ಸ್ಥಳ ಪರಿಶೀಲನೆ ಈ ಹಿಂದೆ ಬಹಳ ದಿವಸಗಳ ಕೆಳಗೆ ಮಾಡಿ ಅವರು ಈ ಜಾಗವನ್ನು ನೋಡಿ ಅಚ್ಚರಿಯನ್ನು ಪಟ್ಟದ್ದು ಇದೆ. ಅದರ ವರದಿಯನ್ನು ಕೂಡ ನಾವು ಮಾಡಿದ್ದೇವೆ. ಅಚ್ಚರಿಯನ್ನು ಪಟ್ಟು ಇಲ್ಲ ಇದನ್ನೇನಾರು ಮಾಡಿಸೋಣ, 3/4 ಎಕರೆ ಜಾಗ ಇರೋದನ್ನು ಗೊತ್ತಿರಲಿಲ್ಲ ಅಂತ ಹೇಳಿದಂಥದ್ದು ಕೂಡ ಹೌದು. ಆ ಜಾಗ ಇದೆ ಅಂತ ತೋರಿಸಿದಂಥದ್ದು, ಅದರ ಒಂದು ದಾಖಲೆಗಳನ್ನು ಒದಗಿಸ್ಕೊಟ್ಟಂಥದ್ದು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷ BM Shivakumar, Chamundi Shivakumar. ಅವತ್ತು ಆ ಸ್ಥಳ ವೀಕ್ಷಣೆಯ ಸಂದರ್ಭದೊಳಗೆ ಅನೇಕರು ಉಪಸ್ಥಿತರಿದ್ದರು. ಗಡ್ಡ ಶ್ರೀನಿವಾಸ ಆಗೋದು, ಶ್ರೀನಿವಾಸ ಅಂತಲೇ ಕರೀತಾರೆ, ಗಡ್ಡ ಅಂದರೆ ಭಾಳ ಜನ ಗೊತ್ತಾಗತ್ತೆ ಅಂತ ಹೇಳ್ತಾರೆ, ಅನ್ಯಥಾ ಭಾವಿಸೋದು ಬೇಡ. ಗಡ್ಡ ಶ್ರೀನಿವಾಸರವರಾಗಬಹುದು, ಅದೇ ರೀತಿ ಮುತ್ತು ಮಾಣಿಕ್ಯಂ ಆಗಬಹುದು, ಇನ್ನೂ ಅನೇಕರು ಅವತ್ತು ಆ ಜಾಗದೊಳಗೆ ಇದ್ದು ಆ ಸ್ಥಳ ಪರಿಶೀಲನೆಯನ್ನು ಮಾಡಿಸಿ ಇದಕ್ಕೊಂದು ಮುಕ್ತಿ ಕಾಣಿಸ್ಬೇಕು ಅಂತಕ್ಕಂಥದ್ದು ನಡೀತು. ಅದಕ್ಕೆ ಸಾಕಷ್ಟು ಅಡ್ಡಿ ಆತಂಕಗಳು ಆಯಿತು. ಇನ್ನೇನು ರಿಜಿಸ್ಟರ್ ಆಗಬೇಕು ಆಗತ್ತೆ ಅನ್ನುವ ಸಂದರ್ಭದೊಳಗೆ BBMPಯವರು ಅದರತ್ತ ಗಮನವೇ ಹರಿಸದೊಳಗೆ ಅತಿ ನಿರ್ಲಕ್ಷ್ಯ ಮಾಡಿದ್ದರ ಹಿನ್ನೆಲೆ ಸಾಕಷ್ಟು ಪತ್ರ ವ್ಯವಹಾರಗಳು, ಸಾಕಷ್ಟು ವಾಟ್ಸಪ್ ಮೆಸೇಜ್ಗಳು, ಸಾಕಷ್ಟು ಚಾಟಿ ಏಟಿಗಳು ಆದ ನಂತರೊಳಗೆ ಇದೀಗ BDAಯಿಂದ BBMPಗೆ ಅದು ನೋಂದಾವಣಿ ಆಗಿದೆ. 3.75 ಎಕರೆಯ ಜಾಗ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಆಗಿದೆ. ನಿಜಕ್ಕೂ ಅಭಿನಂದನೀಯ ಕಾರ್ಯ. ಸೋಮಶೇಖರ್ ಅವರು ಶಾಶ್ವತ ಕೆಲಸ ಕಾರ್ಯಗಳಲ್ಲಿ ಇದೂ ಒಂದು ಸೇರ್ಪಡೆಯಾಗಿದೆ. ಈಗ ಆಸ್ಪತ್ರೆಯ ಕಟ್ಟಡ ನಿರ್ಮಾಣಕ್ಕೆ ಅನುದಾನವನ್ನು ತಂದು ಆಸ್ಪತ್ರೆ ಕಟ್ಟಡವನ್ನು ಮಾಡಿಸಿ ಬೇಗ ಉದ್ಘಾಟನೆಯನ್ನು ಮಾಡಿಸಿ ಇಡೀ ಕೆಂಗೇರಿ ಉಪನಗರವಲ್ಲ, ಯಶವಂತಪುರ ಕ್ಷೇತ್ರ, ಮಾಗಡಿಯ ಸುತ್ತಮುತ್ತ ಕ್ಷೇತ್ರದ ಜನತೆಗೆ ಅನುಕೂಲವಾಗುವಂತಹ ಮಹತ್ತರ ಕಾರ್ಯದ ಈ ಹೆರಿಗೆ ಆಸ್ಪತ್ರೆ ಲೋಕಾರ್ಪಣೆ ಮಾಡಬೇಕು. ಇಂತಹ ಗುರುತರ ಕೆಲಸವನ್ನು, ಶಾಶ್ವತ ಕೆಲಸವನ್ನು ಮಾಡಿದಂಥ ಎಸ್.ಟಿ. ಸೋಮಶೇಖರ್ ಅವರನ್ನ, ಅವರ ಕಾರ್ಯವನ್ನು ನಾವಷ್ಟೇ ಅಲ್ಲ, ಎಲ್ಲರೂ ಶ್ಲಾಘಿಸಿದ್ದಾರೆ. ಇದೇ ರೀತಿ ಕೆಂಗೇರಿ ಉಪನಗರದಲ್ಲಿ ಎಲ್ಲಿ ಒಂದು ಕಡೆಯಾದರೂ ಡಯಾಲಿಸಿಸ್ ಸೆಂಟ್ರನ್ನು ಮಾಡಿಸಿಕೊಡಬೇಕು ಎನ್ನುವ ಆಗ್ರಹವೂ ಕೂಡ ಮಾಡಿದ್ದಾರೆ. ಕೆಂಗೇರಿಯಲ್ಲಿರ್ತಕ್ಕಂಥ ಆಸ್ಪತ್ರೆಯ ಮೊದಲ ಮಹಡಿಯೊಳಗೆ ಮಾಡ್ತೀವಿ ಅಂಥೇಳಿ ಅದಕ್ಕೆ ಶಂಕುಸ್ಥಾಪನೆಯೂ ಆಯಿತು, ಎಲ್ಲ ಆಯಿತು, ಅದು ನಿಂತು ಹೋಗಿದೆ. ಅದಕ್ಕೆ ನಾನಾ ಕಾರಣಗಳಿರ್ಬೋದು, ಕಾರಣಗಳು ಬೇಕಿಲ್ಲ. ಸೋಮಶೇಖರ್ ಅವರು ಕಾರಣಗಳನ್ನು ಕೇಳುವ ವ್ಯಕ್ತಿ ಅಲ್ಲ. ಹಾಗಾಗಿ ಸೋಮಶೇಖರ್ ಅವರಲ್ಲಿ ಒಂದು ಮನವಿ, ಹೇರೋಹಳ್ಳಿ ವಾರ್ಡಿನ ಡಯಾಲಿಸಿಸ್ ಸೆಂಟರ್ ಮಾಡಿದ ಹಾಗೆ ಕೆಂಗೇರಿ ಉಪನಗರ ಅಥವಾ ಕೆಂಗೇರಿಯಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ನ ಮಾಡಿಕೊಡಿ ಅಂತೇಳಿ ಆಗ್ರಹಿಸಿದ್ದಾರೆ. ಶಾಶ್ವತವಾದ ಕೆಲಸ ಕಾರ್ಯಗಳೊಳಗೆ ಒಂದು ಆಟದ ಮೈದಾನ ಆಗಬಹುದು, ಇನ್ನೊಂದು ಕಾಲೇಜಿಗೆ ಸರ್ಕಾರಿ ಜಾಗವನ್ನು ಮಂಜೂರು ಮಾಡಿಕೊಟ್ಟಿದ್ದು ಆಗ್ಬೋದು, ಕೆರೆ ಉಳಿಸುವ ಪ್ರಯತ್ನ ಇನ್ನೂ ಆಗಿಲ್ಲ, ಆಗಬೇಕು ಅನ್ನುವಂಥದ್ದು. ಹೀಗೆ ಶಾಶ್ವತವಾದ ಕೆಲಸ ಕಾರ್ಯಗಳಲ್ಲಿ ಹೆರಿಗೆ ಆಸ್ಪತ್ರೆಯ ಜಾಗ ಸೇರಿಕೊಂಡ ಹಾಗೆ ಡಯಾಲಿಸಿಸ್ ಕೇಂದ್ರವನ್ನು ಕೂಡ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಸೋಮಶೇಖರ್ ಅವರ ಗಮನಕ್ಕೆ ತಂದು ನಿಮ್ಮ ಕಾರ್ಯಕ್ಕೆ ಒಂದು ದೊಡ್ಡ ಸೆಲ್ಯೂಟ್. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಇನ್ನೊಂದು ಸುದ್ದಿ ಅಂತ ಹೇಳಿದ್ರೆ, ಇವತ್ತು ಫುಟ್ಪಾತ್ಗಳನ್ನು ತೆರವುಗೊಳಿಸಲಾಯಿತು. ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ಅವರು ಮೌನಿ ಬಾಬಾ ಆಗಿದ್ದರು. ಅವರಿಗೆ ಒಂದು ದೊಡ್ಡ ಪ್ರಶಸ್ತಿಯನ್ನು ಕೊಡಲೇಬೇಕು. ಅವರು ಕೆಲಸ ಮಾಡಿದ್ರ ಬಗ್ಗೆ ನಮ್ಮದ ವಿರೋಧವಿಲ್ಲ. ಹಲವರು ಅವರನ್ನು ಪ್ರಶ್ನೆ ಮಾಡಿದಾಗಲೂ ಅದಕ್ಕೆ ಉತ್ತರಿಸದೆ ಮೌನಿ ಬಾಬಾ ಆಗಿ ಪ್ರಶ್ನೆ ಮಾಡಿದವರ ಅಂಗಡಿಗಳನ್ನು ಮೊದಲು ತೆರವುಗೊಳಿಸಿ ಅನ್ನುವಂಥಷ್ಟರ ಮಟ್ಟಿಗೆ ಎಲ್ಲೋ ಒಂದು ಕಡೆಗೆ ದ್ವೇಷದ ಮನೋಭಾವವನ್ನು ಒಳಗಡೆಗೆ ಇಟ್ಟುಕೊಂಡು ಮೌನ ಅನ್ನುವ ರೀತಿಯೊಳಗೆ ತೋರಿಸಿ ಆಕ್ರೋಶವನ್ನು ಕೆಲಸದ ಮೂಲಕ ತೋರಿಸಿದ್ರಾ ಅಂಥೇಳಿ ಅನೇಕರು ಅನೇಕರು ಅನೇಕರು, ಅವರ ಸಹಪಾಠಿಗಳ ಅನೇಕರು ಅನೇಕರು ಅನೇಕರು, ಅವರ ಜೊತೆಗಿದ್ದವರ ಅನೇಕರು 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 ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತಂದರೆ ಕೆಂಗೇರಿ ಉಪನಗರದ ಕಡೆ ಬಸ್ ನಿಲ್ದಾಣ ಅಂತ ಕರೆಯಲಾಗ್ತಿತ್ತು, ಈಗ ಅಲ್ಲಿ ಬಸ್ ನಿಲ್ದಾಣ ಇಲ್ಲ. ಒಳಗೇರಹಳ್ಳಿಯ ಸಮೀಪ ಇರತಕ್ಕಂಥ 8ನೇ ಅಡ್ಡ ರಸ್ತೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಡಿಗಳ ಫುಟ್ಪಾತ್ ಅತಿಕ್ರಮಣವನ್ನು ತೆರವುಗೊಳಿಸಿದ್ರು, ನಿರ್ದಾಕ್ಷಿಣ್ಯವಾಗಿ ತೆರವನ್ನುಗೊಳಿಸಿದ್ರು. ಕೆಲವೊಬ್ಬರು ಹೇಳ್ತಾ ಇದ್ರು ಫುಟ್ಪಾತ್ ತೆರವುಗೊಳಿಸಿ ನೀವು ಅಂಗಡಿ ಒಳಗೆ ನೀರು ನುಗ್ಗುತ್ತೆ ಅಂತ ಹಾಕಿಕೊಂಡಿರುವ ಒಂದಷ್ಟು ಮುಂಭಾಗಕ್ಕೆ ಬಂದಿರತಕ್ಕಂಥ ಶೆಲ್ಟರ್ನ ಯಾಕೆ ತೆಗಿತಾರೆ ಅಂಥೇಳಿ ಅವರ ಜೊತೆಲಿದ್ದ ಕೆಲವೊಂದು ಅಧಿಕಾರಿಗಳು ಹೇಳ್ತಾಯಿದ್ರು, ಬೇಕಿಲ್ಲ ಸರ್, ಶೆಲ್ಟರ್ ಯಾಕೆ ಸರ್ ತೆಗಿಬೇಕು, ಮಳೆಗೆ ಸಂರಕ್ಷಣೆ ಅಲ್ವಾ ಅದು ಅಂತ. ಶೆಲ್ಟರನ್ನು ಬಿಡುವುದಿಲ್ಲ ನಾವು ಅಂಥೇಳಿ ಎಲ್ಲವನ್ನು JCBಯಿಂದ ತಂದು ಡಬ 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 ಅಂತ ಮಟಾಶ್ ಮಾಡಿ ಹಾಕಿದರು ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ನೇತೃತ್ವದಲ್ಲಿ. ಅದಕ್ಕೆ ಯಾರ್ದೇನು ವಿರೋಧ ಬಂದರೂ ಕೂಡ ಏನು ಕೇಳಲಿಲ್ಲ, ತಪ್ಪೇನಲ್ಲ, ಅವರಿಗಿರ್ತಕ್ಕಂಥ ಹೈಕೋರ್ಟಿನ ಆದೇಶ, BBMPಯ ಆದೇಶ ಮಾಡಲಿ. ಅಲ್ಲಿಂದ ಹಾಗೆಯೇ ಮುಂದುವರೆದು ಅದು ಇರಲಿಲ್ಲವಂತೆ ಅದು. ಇವ್ರು ಏನು ಮಾಡಿದ್ರು ಅಂತ ಸ್ವಲ್ಪ ಮುಂದೆ ಮುಂದೆ ನಡ್ಕೊಂಡು ನಡ್ಕೊಂಡು ಹೋದರು. ನಮ್ಮ ಪ್ರಾವಿಷನ್ ಸ್ಟೋರ್ ಭಾರತೀಯ ಜನತಾ ಪಕ್ಷದ ಯಶವಂತಪುರ ನಗರ ಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಅನಿಲ್ ಚಳಗೇರಿಯವರು ಅದು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅಲ್ಲಿಗೂ ಬಂದಾಗ ಅನಿಲ್ ಚಳಗೇರಿಯವ್ರ ಜೊತೆ ವಾದ ವಿವಾದವನ್ನು ಮಾಡ್ತಾಯಿದ್ರು ಅಂತ ಅನೇಕರು ಹೇಳದಂಥದ್ದು. ವಾದ ಏನು, ವಿವಾದವನ್ನೇನೂ ಮಾಡಿಲ್ಲ ಅನಿಲ್ ಚಳಗೇರಿ, ವಾದ ಮಾಡಿದ್ರು ಅಂತ. ಏನು ಅಂತಂದರೆ, ನೀವು ಇದನ್ನು ಯಾವುದು ತೆರವುಗೊಳಿಸಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಖಂಡಿತವಾಗಿಯೂ ತೆರವನ್ನುಗೊಳಿಸಿ, ನಾವು ನಿಮಗೆ ಬೆಂಬಲಿಸ್ತೇವೆ, ಅನೇಕ ಬಾರಿ ಪತ್ರವನ್ನು ಕೊಟ್ಟಿದ್ದೇವೆ. ಆದರೆ ಬಹುಮುಖ್ಯವಾಗಿ ಕೊಮ್ಮಘಟ್ಟ ರಸ್ತೆಯಲ್ಲಿರ್ತಕ್ಕಂಥದ್ದನ್ನು ಏನು ಮಾಡ್ತಾ ಇದ್ದೀರಿ, ಜನಕ್ಕೆ ತೊಂದರೆ ಆಗ್ತಿರೋದಲ್ಲಿ ಇಲ್ಲಲ್ಲ, ನಿಜ. ಎಲ್ಲಿ ತೊಂದರೆ ಆಗ್ತಿತ್ತೋ ಅಲ್ಲಿ ಈ ಕೆಲಸವನ್ನು ಮಾಡಲಿಲ್ಲ ಇವರು, ಎಲ್ಲಿ ತೊಂದರೆ ಆಗ್ತಿರಲಿಲ್ಲೋ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ನೀವು ಮೊದಲಿಗೆ ಕೊಮ್ಮಘಟ್ಟ ರಸ್ತೆಯನ್ನು ನೋಡಿ, ಮೊದಲನೇ ಮುಖ್ಯ ರಸ್ತೆಯನ್ನು ತೆರವುಗೊಳಿಸಿ, ಅದು ಯಾವ ಕೆಲಸವನ್ನು ನೀವು ಮಾಡ್ತಾ ಇಲ್ಲ, ಏಕೆ ಯಾಕೆ ಇಲ್ಲಿ ಬಂದಿದ್ದೀರಿ, ಏನು ಸರಿಯೇ ಇದು ಅನ್ನುವಂಥ ಪ್ರಶ್ನೆಯನ್ನು ಅನಿಲ್ ಚಳಗೇರಿಯವರು ಮಾಡಿದ್ರು, ಬಾಲಾಜಿಯವರು ಮಾಡಿದ್ರು. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೇಳ್ತೇನೆ ಇದ್ರು, ಹೇಳಿ ಸಾರ್ ಯಾವಾಗ ಮಾಡ್ತೀರಿ ಸಾರ್, ಯಾವಾಗ ಮಾಡ್ತೀರಿ ಸಾರ್, ಉಳಿದಿದ್ದು ಯಾವಾಗ ಮಾಡ್ತೀರಿ ಸರ್ ಅಂತ ಕೇಳ್ತಾ ಇದ್ರೆ ಇವರು ನಿಜಕ್ಕೂ ಮೆಚ್ಚಬೇಕ್ರಿ. ಯಾವುದಾದರೂ ಅತ್ಯಂತ ಪ್ರತಿಷ್ಠಿತ ಮೌನಕ್ಕೆ ಪ್ರಶಸ್ತಿ ನೀಡುವುದಾದರೆ ಈ ಸತೀಶ್ ಕುಮಾರ್ ಕೊಡಬೇಕು. ಉಸಿರಾಡ್ತಾ ಇದ್ರು ಅನ್ನೋದೊಂದು ಗೊತ್ತಾದರೆ ತುಟಿಕ್ ಪಿಟಿಕ್ ಅಂದಲ್ಲಿ ನಿಂತಿದ್ರು. ಇವ್ರು ಕೇಳೋದು ಕೇಳ್ತಾ ಇದ್ರು, ಕೂಗೋದು ಕೂಗ್ತಾ ಇದ್ರು, ಹೇಳೋದು ಹೇಳ್ತಾ ಇದ್ರು, ಹೇಳಿದ್ದು ಹೇಳ್ಕೊ, ಏನು ಬೇಕಾದ್ರೂ ಮಾಡ್ಕೋ ಅಂಥೇಳಿ ಇವ್ರ ಪಾಡಿಗೆ ಇವ್ರು ನಿಂತಿದ್ರು. ಕೆಲವೊಂದು ಸ್ಥಳೀಯ ಅಧಿಕಾರಿಗಳವ್ರಿಗೆ ಉತ್ತರವನ್ನು ಕೊಡಲಿಕ್ಕೆ ಹೋದರೆ ನೀನೇನು ಉತ್ತರ ಕೊಡಬಾರ್ದು, ನೀನು ಹೋಗು ಅಂತ ಕಳಿಸಿದ್ರು. ಸ್ಥಳೀಯ ಅಧಿಕಾರಿಗಳಿಗೆ ಸ್ವಲ್ಪ ಇರುತ್ತೆ, ಇವರೇನೋ ಹೇಳ್ಬಿಟ್ಟು ಹೊರಟೋಗ್ತಾರೆ, ಅವ್ರ ಜೊತೆ ಪ್ರತಿನಿತ್ಯ ವ್ಯವಹಾರ ನಡೆಸಬೇಕಾದ್ರೆ ಕಷ್ಟ ಆಗುತ್ತೆ ಅಂಥೇಳಿ ಅಂತ ಹೇಳುವ ಪ್ರಯತ್ನ ಮಾಡಿದ್ರು ಕೂಡ ಇವರು ಏನು ಹೇಳ್ಕೊಡಿ, ಯಾರು ಉತ್ತರ ಕೊಡಬೇಡಿ ಕಳಿಸಿ ಅಂತ ಕಳಿಸ್ಬಿಟ್ಟು ಇವರು ಉತ್ತರವನ್ನು ಕೊಡ್ತಾಯಿಲ್ಲ. ಸರ್ ಉತ್ತರ ಕೊಡಿ ಸರ್, ಉತ್ತರ ಕೊಡಿ ಸರ್, ಏನಾರ ಮಾತಾಡಿ ಸರ್, ನಾವೇನು ರೌಡಿಗಳೇ, ದುರುಗುಟ್ಟುಕೊಂಡು ನೋಡುತ್ತಿದ್ದೀರಲ್ಲ, ನಾವೇನು ರೌಡಿಗಳೇ ಅಂಥೇಳಿ ಅನಿಲ್ ಚಳಗೇರಿ ಅವರು ಒಂದು ಹಂತದಲ್ಲಿ ಪ್ರಶ್ನೆಯನ್ನು ಮಾಡೋದು. ಅವ್ರ ಪಾಪ ನೀವು ರೌಡಿ ಅಂತನೂ ಅನ್ನಲಿಲ್ಲ, ನೀವೇನು ಅಂತನೂ ಅನ್ನಲಿಲ್ಲ, ಮಾತಾಡ್ಕೊ, ಊರಿಗೆ ಊರು ಬಿದ್ದರೆ ಡ್ಯಾಶ್ ಡ್ಯಾಶ್ ಏನು ಅಂತ ಅಂತಾರಂತೆ ಯಾರು, ನನಗೆ ಗೊತ್ತಿಲ್ಲ, ಅವೆಲ್ಲ ಹೇಳಬಾರ್ದು ಪಾಪ, ನಮಗೆ ಯಾಕ್ರಿ ಅವೆಲ್ಲ. ತೆಪ್ಪಗಿದ್ರು.
ರಾ ಆಂಜನಪ್ಪ ಮಾಜಿ BBMP ಸದಸ್ಯರು ಬಂದರು. ರೇ ಸ್ವಾಮಿ, ಗುಂಡಿಗಳು ಎಲ್ಲ ಬಿದ್ದೋಗಿದ್ದಾರೆ, ಮುಂಚೆ ಅದನ್ನು ಮುಚ್ಚಿರಿ, ನಿಮ್ಗೆ ಯೋಗ್ಯತೆ ಇಲ್ವಲ್ರಿ ಅಂತ ಎಗರಾಡಿದ್ರು, ಹಾರಾಡಿದ್ರು, ಚೀರಾಡಿದ್ರು. ಉತ್ತರವಿಲ್ಲ. ತೆಗೀರಿ, ಹೊಡೆದಾಕಿ ಅಷ್ಟೇ, ನೋಡೋಣ ನೋಡೋಣ ಅಂತಲೂ ಹೇಳಿಲ್ಲ, ನಾವು ಅನ್ಕೊಂಡಿದ್ದಂಗಂತ. ಅಲ್ಲಿಂದ ಮತ್ತೆ ಅವ್ರು ಯಾರನ್ನಾದರೂ ಪ್ರಶ್ನೆ ಮಾಡಿದರೆ ಫಸ್ಟ್ ಇದನ್ನು ತೆರವುಗೊಳಿಸ್ಬೇಕು ಅಷ್ಟೇ, ಉತ್ತರವೇ ಇಲ್ಲ, ಮಾಡು ತೆಗಿ ಅಂದರು ಹೊರಟರು. ಇವರು ಅರ್ಧ ಮುಕ್ಕಾಲು ಗಂಟೆಯಿಂದ ಕೂಗಾಡಿದ್ರು, ಹಾರಾಡಿದ್ರು, ಉತ್ತರ ಕೊಡಿ ಸಾರ್, ಉತ್ತರ ಅಟ್ಲೀಸ್ಟ್ ಉತ್ತರ ಕೊಟ್ಟೋಗಿ ಸಾರ್, ನಿಮ್ಮ ಹೈಕೋರ್ಟ್ ಆದೇಶಕ್ಕೆ ನಮ್ಮ ವಿರೋಧವಿಲ್ಲ, ಖಂಡಿತವಾಗಿಯೂ ತೆರವುಗೊಳಿಸಿ ಅನ್ನುವಂಥ ಅನಿಲ್ ಚಳಿಗೇರಿಯ ವಾದ. ಅವ್ರ ವಾದ ಅಷ್ಟೇ. ಅಲ್ಲಿ ಏನಾಯಿತು ಅಂತಂದರೆ ಒನ್ ವೇ, ಅವ್ರ ಪಾಡಿಗೆ ಅವರು ಬಡ್ಕೊಂಡ್ರು, ಇವ್ರ ಪಾಡಿಗೆ ಇವ್ರು ಹೊರಟರು.
ನಿಲ್ಲಕ್ಕಾಗಲ್ಲ ಮುಂದೆ. ಶಾಸ್ತ್ರಿ ಕೆಫೆ ಗೊತ್ತು, ಅಲ್ಲಿದು ಗೊತ್ತು, ನೀವೇ ಮಾಡ್ಬೇಕಲ್ಲ.
ಅಲ್ಲ ಸರ್, ನೀವು ಮಾತಾಡಬೇಡಿ ಅಂತ ಇದ್ರಲ್ಲಿ ಏನು ಅರ್ಥ ಆಗಿಲ್ಲ ನಂಗೆ. ಯಾರು ಮಾತಾಡಕ್ ಬಂದ್ರು ಮಾತಾಡ್ಬೇಡ ಮಾತಾಡ್ಬೇಡ, ನಿಮ್ಮ ಆಫೀಸಲ್ಲಿ ಯಾಕೆ ಮಾತಾಡ್ಬೇಡಿ ಅಂತ ಇದ್ದೀರಾ ಸರ್? ಕಂಪ್ಲೇಂಟ್ ಕೊಟ್ಟಾಗ ಸಿಗಲ್ಲ.
ಮಾತಾಡಲಿ, ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು.
ಎಷ್ಟು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸಿಗಲ್ಲ.
ಇಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರಿಗೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಮಾಡಿಲ್ಲ, ಅದನ್ನ ಹೇಳ್ತಾ ಇರೋದು.
ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಆಕ್ಟ್ ಮಾಡಲ್ಲ. ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಫಾಲೋ ಅಪ್ ಮಾಡಿದ್ರೆ ಫೋನ್ ತೆಗಿಯಲ್ಲ.
ನಮ್ಮೇಲಿನ 20% ಕೋಪ ಅಲ್ಲಿ ತೋರಿಸ್ಬಿಡಿ ಸರ್.
Hoysala circle, Shastri cafe, first main road, park road.
ಜನ ಕಷ್ಟ ಪಡ್ತಾವ್ರೆ
Park road ನಾನೇ ಫೋನ್ ಮಾಡಿದ್ದೀನಿ, ಚಿಕ್ಕಣ್ಣನೇ ಕೇಳಿ.
ನೋಡಿ. ಇವಾಗ ಜಸ್ಟ್ ಸುಮ್ಮನೆ ಒಂದ್ಸರಿ ಟೂ ವೀಲರಲ್ಲಿ ಬಂದರೆ ನಾನೇ ತೋರಿಸ್ತೀನಿ ಪಾರ್ಕ್ ರೋಡಲ್ಲಿ ಎಷ್ಟು ಇಲ್ಲಿಗಲ್ ಶಾಪ್ಸ್ ಆಗಿದೆ. ಇಲ್ಲಿಗಲ್ ಶಾಪ್ ಇದು ಬಿಡಿ, ಅಂಗಡಿ ಮುಂದೆ ಇಲ್ಲಿಗಲ್ ಶಾಪ್.
ಅವ್ರ ಗಾಡಿ ಇಟ್ಟಿರುವಾಗ ಹೇಳಿದ್ದೀನಿ, ಫೋನ್ ಮಾಡಿ ಸರ್ ಗಾಡಿ ಇಡ್ತಿದ್ದಾರೆ, ಇವತ್ತಿಟ್ಟರೆ ಇನ್ನು ತೆಗ್ಸಕ್ಕಾಗಲ್ಲ ಅಂತ.
ಆಮೇಲೆ ನಾನು ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ, 1.5 ಫೀಟ್ ಮುಂದೆ ನಾನು ಸ್ನ್ಯಾಕ್ ಶಾಪ್ ಇಟ್ಟಿರೋದು ನನ್ನ ಮಿಸ್ಟೇಕು, ಅದು ನಾನು ಒಪ್ಕೋತಾ ಇದ್ದೀನಿ.
ಅಲ್ಲ ತೆಗಿರಿ ಸರ್, ತೆಗಿರಿ, ತೆಗಿಯೋದಕ್ಕೆ ಏನಿಲ್ಲ.
ಆದರೆ ಇಷ್ಟು ಹೇಳಿದ್ಮೇಲೆ ನೀವು ಆರಾಮಾಗಿ ಮಾತಾಡದೇ ಇದ್ರೆ, ಕೋಆಪರೇಟ್ ಮಾಡದೇ ಇದ್ರೆ, ನಾವೇನೋ ರೌಡಿಗಳ ಥರ ಇರಲಿ ಬಿಡು ಇರಲಿ ಬಿಡು ಆಮೇಲೆ ನೋಡ್ಕೊಳ್ಳೋಣ ಅಂದ್ರೆ ಹೆಂಗೆ ಸರ್?
ಅವ್ರು ಅದಕ್ಕೆ ಸುಮ್ಮನಿರೋದವ್ರು.
ನಾವೇನು ರೌಡಿಗಳ ಸರ್?
ಎಲ್ಲರೂ ಹೇಳ್ತಾರೆ, ಆಫೀಸರ್ಸ್ಗೆಲ್ಲ ಹೇಳ್ತಾರೆ ಮಾತಾಡಬೇಡಿ ಮಾತಾಡಬೇಡಿ ಅಂತ.
ನಾವೇನು ರೌಡಿಗಳ ಸರ್?
ಇವತ್ತು ಹೊಡಿತಾರೆ, ಪೋಸ್ಟರ್ ಹಾಕೋತಾರೆ.
ಬನ್ನಿ ಸರ್, ಟೂ ವೀಲರಲ್ಲಿ ಹೋಗೋಣ ಸರ್. ಪಾರ್ಕ್ ರೋಡಲ್ಲಿ ನಿಮ್ಗೆ ತೋರಿಸ್ತೀನಿ ಎಷ್ಟು ಪ್ರತಿನಿತ್ಯ ನಮ್ಮ ಕೆಂಗೇರಿ ಅವ್ರಿಗೆ ಎಷ್ಟು ಸಮಸ್ಯೆ ಆಗ್ತದೆ ನೋಡಿ. ನಿಮ್ಮ ಅದು ಮೀರಿ ನಿಮ್ಗೆ ಅನಿಸ್ತಾ ಇದ್ರೆ ನಮ್ಮ ತಪ್ಪಿದೆ ಅಂದ್ರೆ ಏನು ಮಾಡ್ತೀರ? ಅದು ಮಾಡ್ತಾರೆ ಬಿಡಿ ಸರ್, ಕಟ್ ಮಾಡ್ಬಿಟ್ಟಾನೆ ಮಾಡ್ತಾರೆ ಅದನ್ನ. ನಮ್ಗೆ ಉತ್ತರ ಕೊಟ್ಟು ಹೋಗಿ, ಬಂದಿದ್ದೀರಲ್ಲ ಅನ್ಕ ನೀವೇ ಮನೆ ಬಾಗಿಲಿಗೆ BBMP ಅವ್ರು ಬಂದಿದ್ದೀರ, ಒಂದು ಉತ್ತರ ಕೊಟ್ಟು ಹೋಗಿ.
ಅಲ್ಲ, ನೀವು ಕೇಳಿಸ್ಕೊಳಕ್ ಸಿಕ್ಕಿದ್ದೀರಾ ಅಂತ ಹೇಳ್ತಾ ಇದೀನಿ, ಫಸ್ಟ್ ಹೇಳ್ಕೊತಾ ಇದೀನಿ
6 ನಮ್ಮ ಹೊಯ್ಸಳ ಸರ್ಕಲ್ನ ಈಟ್ ಸ್ಟ್ರೀಟ್ ಆಗಿ ಯಾವಾಗ ತೆಗಿತೀರಾ ಹೇಳಿ? ಈಟ್ ಸ್ಟ್ರೀಟ್ ಮಾಡಿ ಇಟ್ಟಿದ್ದಾರೆ, 80 ಫೀಟ್ ರೋಡು. ಸರ್ಕಾರ 8 ಕೋಟಿ 9 ಕೋಟಿ ಒಂದೊಂದು ಕಿಲೋಮೀಟರ್ ಕೊಟ್ಟು ನೀವೇ ಮಾಡಿದ್ದೀರಾ BBMP ಅವರು. ಅದನ್ನ ಈಟ್ ಸ್ಟ್ರೀಟ್ ಮಾಡಕ್ಕೆ ಕೊಟ್ಟಿರೋದಾ ಸರ್ ನಾವು ಅದನ್ನ? ಆ ಕಡೆ ರೋಡು ಹಂಗೆ ಆಗಿದೆ, ಈ ಕಡೆ ರೋಡ್ ಹಿಂಗೆ ಆಗಿದೆ, ಈ ಕಡೆ ರೋಡ್ ಹಿಂಗೆ ಆಗಿದೆ, ಅಲ್ಲಿ ಹಿಂಗಾಗಿದೆ. ಯಾವುದು ಇಲ್ಲಿಗಲ್ಗೆ ನಾವು ಸಪೋರ್ಟ್ ಮಾಡ್ತಾನೆ ಇಲ್ಲ ನಮ್ಮ ಕಡೆಯಿಂದ. ಇವತ್ತಲ್ಲ, ಯಾವತ್ತೂ ಯಾವ ಇಲ್ಲಿಗಲ್ ಆಕ್ಟಿವಿಟಿಗೂ ನಿಮ್ಗೆ ಫೋನ್ ಬರಲ್ಲ, ಮುಂದೆನೂ ಬರಲ್ಲ. 1000 ಬಾರಿ ಆಲ್ರೆಡಿ ನಾವು ಹೈಕೋರ್ಟ್ದು ಉಲ್ಲಂಘನೆ ಮಾಡಿ ಇದ್ದೀವಿ.
BBMP ಅವ್ರಿಗೂ ಕೆಲಸ ಎಲ್ಲ ರೈತರ ದುಡ್ಡು ಸಿಕ್ಕುತ್ತೆ. ಕಸ ನಮ್ದು, ಇದು ನಮ್ದು, ಬೀದಿ ಕಂದಾಯ ನಮ್ದು, ಎಲ್ಲ ನಮ್ದೇ ಸಿಗ್ತದಲ್ಲ. ನಮ್ ದುಡ್ಡಲ್ಲಿ ನಮ್ದೇ ಮಟ್ಟ ಮಾಡು, ನಮ್ದೇ ನಮ್ ದುಡ್ಡಲ್ಲಿ ನಮ್ದೇ
ಏನು ಮಾಡಕ್ ಕೆಲಸ ಇಲ್ವಲ್ರಿ ಅವ್ರಿಗೀಗ.
ನಾನು ಹೇಳ್ತಾ ಇರೋದು ಅದನ್ನೇ
ಮಟ್ಟ.
ಅವ್ರ ಯೋಗ್ಯತೆಗೆ ಒಂದು ಗುಂಡಿ ಮುಚ್ಚಕ್
ಸರ್.
ಗುಂಡಿ ಮುಚ್ಚಿ ಕಾಯ್ಕಿಲ್ಲ, ಇಷ್ಟಿಷ್ಟು
ಯೋಗ್ಯತೆ ಇಲ್ಲ ಅವ್ರಿಗೆ.
ಎಷ್ಟು ರೋಡು ಗುಂಡಿಗಳಿದೆ.
ಇದು ಯಾವ್ದೋ ಜನಗಳು ತೊಂದರೆ ಕೊಟ್ಕೊಂಡು ಅಲ್ಲ, ಈ BBMP ಅವ್ರ ಯೋಗ್ಯತೆಗೆ ಗುಂಡಿ ಮುಚ್ಚಕ್ ಯೋಗ್ಯತೆ ಇಲ್ಲ.
ಬಿದ್ದು ಬಿದ್ದು ಒದ್ದಾಡ್ತಾರೆ. ಇದ್ ಮಾಡೋಕೆ ಪಾಪ ಬಡವ್ರ ಇದ್ರ
ಸರ್.
5385 ಕೋಟಿ ಖರ್ಚಾಗದೆ 2
ತಲೆ ಮೇಲೆ
ಸರ್ ಅಲ್ಲ ಸರ್, ಅರ್ಧ ಗಂಟೆ ಆಯ್ತು ಅವ್ರು ಮಾತಾಡಕ್ ಒಂದ್ ಮಾತು ಆಯ್ತು
ವರ್ಷಕ್ಕೆ.
ಏ ಮೂಗ್ರು ಅವ್ರು, ಅವ್ರ ಮೂಗ್ರು,
ಮಾಡಿಸ್ತೀನಿ ಅಂತ ಹೇಳಕ್ ರೆಡಿ ಇಲ್ಲ ಸರ್ ನೀವು.
ಅಲ್ಲ,
ಹೆಂಗೆ?
ಅವ್ರ ಮಾತ್ ಬರಲ್ಲ.
5385 ಕೋಟಿ ಖರ್ಚಾಗದೆ 2 ವರ್ಷಕ್ಕೆ.
ಅವ್ರ ಮಾತ್ ಬಂದಿರ್ ಮಾತಾಡ್ತೀವ್ರ. ಅವ್ರ ಮೂಗ್ರಿಗೆ
ಇವ್ರ ಯೋಗ್ಯತೆಗೆ ಒಂದ್ ಗುಂಡಿ ಮುಚ್ಚಿದಾರಾ? ಒಂದ್ಸತಿ ಓಟ್ ಬನ್ರಿ, ಕೆಂಗೇರಿ ವಾರ್ಡ್ ನೋಡ್ಕೊಂಬನ್ರಿ, ಅಕ್ಕಪಕ್ಕದ ವಾರ್ಡ್ಗಳ ನೋಡ್ಕೊಂಬನ್ರಿ, ಅದನ್ ಮಾಡ್ರಿ.
ಕೆಂಗೇಡಿ ವಾರ್ಡ್ ಏನು ಎಲ್ಲ ತವ ಒಂದೇ ತವ ಏನಲ್ಲ.
ಅದನ್ ಮಾಡಿದಾಗ ಜನ ನಿಮ್ಮನ್ನ ಒಪ್ಕೊಳೋದು.
ಅಲ್ಲ, ಅವ್ರು ಮಾತಾಡಬಾರ್ದಂತೆ, ನಾವೇನೋ ರೌಡಿಗಳಂತೆ.
ಸರ್, ಅರ್ಧ ಗಂಟೆ ಆಯ್ತು. ಅವ್ರು ಹ್ಞೂ ಅಂತಾರೆ, ಯಾರ ಮಾತಾಡಕ್ ಬಂದ್ರೆ ಮಾತಾಡ್ಬೇಡಿ ಅಂತ.
ಹಂಗೆ ಹಂಗೆ ಅವ್ರ ಬಿಹೇವಿಯರ್ ಗುರಾಯಿಸೋದು ಅಷ್ಟೇ, ಮಾತಾಡದೇ ಇರೋದು.
ಯಾರನ್ನ ಬಂದು ಹೊತ್ಕೊಂಡೋಗ್ಬೇಕು ಉತ್ತಮ ಮೂರ್ತಿನ.
ನಾವೇನ್ ತಪ್ಪು ಮಾಡಿದ್ ಕೇಳ್ತಾ ಇದೀನಿ ಸರ್.
ಜನಗಳ ಪ್ರಶ್ನೆ ಉತ್ತರ ಕೊಡಕ್ ಒಂದು ಎಷ್ಟು ಸರ್ ನೀವು?
ಮುಂದೆ 1.5 ಫೀಟ್ ಇಟ್ಟಿದ್ದೀನಿ ಅಂತ ಅದನ್ನ ಮಾಡ್ತಾರೆ.
ನಾವೇನ ತಡೀತಿದೀವ, ಮಾಡ್ಬೇಡಿ ಅಂತ ಇದೀವ?
ನಾನು ಹೇಳೋದು ಅದನ್ನ ಮಾಡ್ಕೊಳ್ಳಿ. ಸಾಯಂಕಾಲ ಟೈಮಲ್ಲಿ ಬನ್ನಿ ಸರ್, ಫಸ್ಟ್ ಮೈನಲ್ಲಿ ಎಷ್ಟಿದೆ ತೋರ್ಸಕ್ಕೆ ಅಂತ.
ಅದ್ ಹೇಳ್ತಾ ಇದಾರೆ ಅವ್ರು
ಅಣ್ಣ,
ಅಲ್ಲ, ಒಂದ್ ವರ್ಷ
ಮಾಡ್ತೀವಿ ಅಂತ.
ಏಯ್ ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ.
ಆದ್ಮೇಲೆ ಸಿಕ್ಕಾರ ಅವರು.
ನೀವ್ ಯಾಕೆ ಉತ್ತರ ಕೊಡ್ತೀರಾ?
ಅವ್ರು ಮಾಡ್ತೀವಿ ಅಂತ ಹೇಳಿ
ನೀವ್ಯಾಕೆ ಉತ್ತರ ಕೊಡ್ತೀರಾ? ಅವ್ರ ಉತ್ತರ ಕೊಡ್ಲಿ.
ಅಲ್ಲ ಅಣ್ಣ, ಅವರು ಮಾಡ್ತೀವಿ ಅಂತ ಹೇಳಿ ಸಾಕು. ನಮ್ಗೇನು, ನಾವೇನು ಕೆಲಸ ಮಾಡ್ಬೇಡಿ ಅಂತ ಇದೀವ, ತಡೀತಾ ಇದೀವ?
ಅಲ್ಲ, ಉತ್ತರ ಕೊಡ್ಬೇಕಾದ್ರೆ ಅವರು ರೆಸ್ಪಾನ್ಸೇ ಇಲ್ಲ.
ಎಷ್ಟು ಎಷ್ಟು ದಪ್ಪ ಚರ್ಮ ಯಾರ ಮಾತಾಡಿದ್ರೆ ಮಾತಾಡ್ಬೇಡಿ ಅಂತಾರಲ್ಲ ಅವರು. ಪಕ್ಕದಿರೋ ಆಫೀಸರ್ಗೆ ಚಂಡೆ ಮಾತಾಡ್ಬೇಡ ಇರೋ ಅಂತ.
ಮಾತಾಡಬಾರ್ದಂತೆ, ಎಕ್ಸ್ಪ್ಲನೇಷನ್ ಕೊಡಬಾರ್ದಂತೆ.
ಅಂದ್ರೆ ನಾವು ನಮ್ಮನ್
ಒಂದ್ 5 ನಿಮಿಷ ಇರ್ರಿ.
ಏನು 2 ನಿಮಿಷ ರಿಕ್ವೆಸ್ಟ್ ಕೇಳ್ಕೊಂಡಲ್ಲಿ ಅವನು ಕಿಚ್ಚಕ್ ಯಾರು ಬಂದಿರ್ಲಿಲ್ಲ, ಕಿತ್ತಾಕಿದ್ರೆ ಓಕೆ. ಅವ್ನು ಬಾಯಿ ಬಂದ ಬೈದ.
ಈಗ ಅಲ್ಲಿ ಮಾಡೋದ್ಮೇಲೆ ಇಲ್ಲಿ ಮಾಡಲಿಲ್ಲ ಜನ ನಮ್ಗೆ ಎಕ್ಕದ ಹೊಡೆಯಲ್ಲ. ಅಲ್ಲಿ ಮಾಡಿದ್ರೆ ಬಿಸ್ತಾ ಇದೆ ಅಂತ ಇಲ್ಲ ಏನ್ ಆನ್ಸರ್ ಮಾಡೋದು?
ಹಾಕಿಲ್ಲ ಅದು. ಅದು ಮಾಡಕ್ ಕೆಲ್ಸ ಇಲ್ಲ. ಇಲ್ಲಿ ಬಂದವರಲ್ಲಿ ಪಾಪ ಯಾರೋ ದೊಡ್ಡ ದೊಡ್ಡ ಮಾಲ್ಗಳು ಹೊಡೆದಾಕ್ಲಿ ಪಾಪ. ಫುಟ್ಪಾತ್ ಮೇಲೆ ಇಟ್ಕೊಂಡು ಅಂಗಡಿ ಇಟ್ಕೊಂಡಿರೋರಿಗೆಲ್ಲ ಹೊಡೆದಾಕ್ತಾರಲ್ರಿ. ಅವಿಂಜ್ ರೋಡಲ್ಲಿ ಬಂದೆ ಟಚ್ ಮಾಡಕ್ ಹೋದ್ರು ಯಾವ.
ಏನು ಒಂದ್ ಇಂಚ್ ಬಂದಿದೆ ಅಷ್ಟೇ ಸರ್, ತಕ್ಕೋತೀನಿ ಬಿಡಿ ಅಂತ ಹೇಳಿದ್ನಲ್ಲ ಸಾಹೇಬ್ರು.
ಎಷ್ಟು ವರ್ಷ ಆಯ್ತು ನೀವು ಹಾಕಿ?
ಫುಟ್ಪಾತ್ ಒಳಗಿದೆ, ತೆಗಿಬೇಕಂತ ತೆಗಿತೀನಿ, ಅಭ್ಯಂತರ ನಾನು ಮಾಡ್ತಾ ಇಲ್ಲ.
ಜಾಸ್ತಿ ಆಗಿದೆ ಸರ್. ಆ ಹೋಟ್ಲವ್ರಿಗಿಂತ ನೀವು ಮಾಡಿಸಿದಲ್ವಾ? ಮತ್ತೆ ಏನ್ 8-10 ತಿಂಗಳಲ್ಲ, ವರ್ಷಾನ್ಗಟ್ಲಾಗಿದೆ ನೋಡಿ. ಇವತ್ತು ಗಂಟ ಸಾರ್ ಬಿದ್ದಿದ್ಯಾ? ಅದನ್ನ ಯಾರು ಮಾಡೋದಿಲ್ಲ.
ಸರ್ ಖಂಡಿತ ನಾನು ನಿಮ್ ಸಪೋರ್ಟೇ. ನಾನು ಹೇಳೋದು ನಿಮ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ದಯವಿಟ್ಟು ಮಾತಾಡಿ, ಪಬ್ಲಿಕ್ ಹತ್ರ ಮಾತಾಡಿ, ಮೌನ ಅನ್ನೋದು ಬೇಡ, ದಯವಿಟ್ಟು ಕೈ ಮುಗಿತೀನಿ. ನಾನು ಹೇಳ್ತಾ ಇರೋದು ಏನು ಅಂದ್ರೆ, ಬೇಜಾನ್ ಪಬ್ಲಿಕ್ ಓಡೋ ಜಾಗದಲ್ಲಿ ಟಾಯ್ಲೆಟ್ ಇಲ್ಲ, ಪಾರ್ಕ್ಗಳು ಡೆಡ್ ಆಗಿ ಬಿದ್ದೈತೆ, ಟಾರ್ ಸರಿಲ್ಲ, ಮನೆಲ್ಲ ಬೀಳ್ತಾವ್ರೆ, ಡ್ರೈ ಇದಿದೆ, ಬೀಳ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ ಎಲ್ಲಾರ್ಗು. ಅದು ಸ್ವಲ್ಪ ಗಮನ ತಗೊಳ್ಳಿ. ನೀವು ಮಾಡ್ತಾ ಪಬ್ಲಿಕ್ ಕೆಲಸ ಒಳ್ಳೆ ಕೆಲಸ, ನಮ್ ಸಪೋರ್ಟ್ ಇದೆ, ಅದು ಸ್ವಲ್ಪ ಗಮನ ತಗೊಳ್ಳಿ. ಗಾಡಿಗಳು ನಿಲ್ಲಿಸ್ತಾ ಇದ್ದಾರೆ,
ಅಲ್ಲ, ಅದನ್ನು ಕೋರ್ಟ್ ಆರ್ಡರ್ ಬಂದ ಮೇಲೆ ಮಾತ್ರ ಮಾಡ್ತೀರಾ ಅದನ್ನ? ಅಲ್ಲಿವರೆಗೂ ಮಾಡೋದಿಲ್ವಾ?
ಈ ಮರ ಬಂದು ಎಷ್ಟು ವರ್ಷದಿಂದ
ಅದು ಗಮನ ಅಷ್ಟೇ, ಏನು ಹೇಳ್ತಾ ಇಲ್ಲ, ನಾವು ಸಪೋರ್ಟೆ,
ಕಂಪ್ಲೇಂಟ್ ಬಂದಾಗ ಮಾಡ್ತೀರಾ?
ಎಷ್ಟ್ ಜನ ಸಾಯ್ತಾವ್ರ ಗೊತ್ತಾ ಈ ಮರದಿಂದ?
ನಾವು ತೆಗಿತೀವಿ ಸರ್. ದಯವಿಟ್ಟು ನೀವು ತೆಗೆದು ಏನ್ ಅವಮಾನ ಮಾಡುವಂತದ್ದು ಏನಿಲ್ಲ, ನಾನೇ ತೆಗಿತೀನಿ.
ಅಲ್ಲ, ನಾವು ವಾಲಂಟಿಯರ್ ತೆಗಿತಾ ಇದೀವಲ್ಲ,
ಅಲ್ಲಿ ತೆಗಿತಾ ಇಲ್ವಾ ಅಲ್ಲಿ?
ನಮ್ಗೆ ನೋಟಿಸ್ ಕೊಟ್ಟು ಆಟೋ ಅನೌನ್ಸ್ಮೆಂಟ್ ಮಾಡಿ
ವಾಲಂಟಿಯರ್ ನಾವೇ ತೆಗಿತಾ ಇದೀವಲ್ಲ. ನೀವು ತೆಗಿಯೋದೇನ್ ಬರ್ತಾರೆ ಅಲ್ಲ, ಕೋರ್ಟ್ ಆರ್ಡರ್ ಬರಕಿಲ್ಲ, ಬೇರೆ
ಇದೆಲ್ಲ ನೀವು ಬಂದ ತೆಗಿಯೋದಿಕ್ಕೆ, ನಾವು ತೆಗ್ದಿದ್ದು.
ನಾವೇ ತೆಗಿತಾ ಇದೀವಿ.
ಕೆಲಸ ನೀವೇ ಮಾಡಿ. ಕೋರ್ಟ್ ಆರ್ಡರ್ ಬರೋರ್ಗು ಕಾಯಕ್ ಹೋಗ್ಬೇಡಿ ನೀವು.
ಈಗ ಆಯ್ತು, ಒಳಗಿದೆ, ಬಂದು ನೋಡಿ ಸರ್.
ನೋಡಿ ಸರ್, ಇನ್ನೊಂದ್ಸಲ ನೋಡಿ ಸರ್. ಅಷ್ಟು ಅಂದ್ರೆ ಅರ್ಧ ಇಂಚು ಮುಂದೆ ಬರಬಾರ್ದು ಅಂತ ರೂಲು
ಎಷ್ಟು ಜನ ತೊಂದರೆ ಆಗುತ್ತೆ ಸ್ವಲ್ಪ JCB
ನೋಡಿ
ಸರ್, ನೀವು ಪಬ್ಲಿಕ್ ಹತ್ರ ಮಾತಾಡ್ಬೇಕು ಸರ್, ಪಬ್ಲಿಕ್ ಹತ್ರ ಮಾತಾಡ್ಬೇಕು.
ಮಾಡಿದ್ರೆ ಎಲ್ಲ
ಸರ್. ಓನರ್ ಇವರು ನಮ್ಮ ಫ್ರೆಂಡು, ನಮ್ ಕಷ್ಟಕ್ಕೆ ಅವ್ರು ಬರ್ತಾರೆ, ನಾವು ಅವ್ರ ಕಷ್ಟಕ್ಕೆ ಬರ್ತೀವಿ.
ಅಂಗಡಿ ಓನರ್ ನಾನು, ಬಿಲ್ಡಿಂಗ್ ಓನರ್ ಸರ್.
ಮಾತಾಡ್ತೀನಿ ನಾನು ಆಸ್ ಅ ರೆಸಿಡೆಂಟು ಮಾತಾಡ್ತೀನಿ.
ನೀನೇ ಅರ್ಜೆಂಟ್ ಅಲ್ಲಿ ಇದೆಯಲ್ಲಪ್ಪ, ಮನೆಗೆ ಹೋಗ್ಬೇಕಾ ಬೇಗ?
ಸರ್, ಏನ್ ಸರ್ ಈ ರೇಂಜಿಗೆ ಒಂದ್ ಸ್ವಲ್ಪನ ಕೋಆಪರೇಟ್ ಮಾಡ್ಬೇಕಲ್ಲ ಸರ್.
ಟೈಮ್ ಕೊಟ್ರೆ ಅವ್ರ ಸರ್, ನೀವು ಪಬ್ಲಿಕ್ ಸರ್ವಿಸ್ ಸರ್, ನೀವು ಮಾಡ್ತಾ ಇರೋದು ಕೋಆಪರೇಟ್ ಮಾಡ್ಬೇಕು ನೀವು.
ಸ್ವಲ್ಪ ಏನ್ ಇಂಚಿಂಚು
ಅಲ್ಲೇ ಇದೆ, ಅಲ್ಲೋರ್ಗೆ ಆಯ್ತು, ಒಂದು ಅರ್ಧ ಅಡಿ ಎಕ್ಸ್ಕ್ಯೂಸ್ ಇಲ್ಲ ಅಂದ್ರೆ ಹೆಂಗೆ ಸರ್? ಸರ್ ನೀವು ನಮ್ಮ ಮಾತು ಕೇಳಿಸ್ಕೊಳ್ಳಿ ಸರ್. ನಿಮ್ ಜಾಗ
ಏನ್ ಹೇಳಿ
ಹೇಳಿ ಸರ್, ನಾನು ಮಾಡ್ತಾ ಇಲ್ಲ ಪ್ಲೀಸ್. ಇದು ಮೋದಿವರೆಗೂ ನಿಮ್ಗೆ ಪ್ರಾಪರ್ಟಿ ಸರ್, ನಾನು ಅವಶ್ಯಕತೆ ಇಲ್ಲ, ತೆಗಿತೀನಿ. ಒಂದ ಒಂದಡಿ ಒಳಗೆ ಹಾಕೊಂತೀನಿ. ನನ್ಗೇನು ಕಂಪ್ಯೂಟರ್ ಸೆಂಟರ್ ನಂದು, ನಾನೇನು ಇಲ್ಲಿ ಏನು ಟ್ಯಾಕ್ಸ್ ಏನ್ ಮಾಡ್ತಾ ಇಲ್ಲ, ನನಗೇನು ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಪಬ್ಲಿಕ್ ಕನ್ಸರ್ನ್ ಇಂದ ಮಾತಾಡಿ, ನೀವು ಮಾತಾಡ್ಬೇಕು ಬಾಯ್ ಬಿಟ್ಟು. ಸರ್ ನೀವು ಇವಾಗ ತೆಗಿತೀನಿ, ವೆಲ್ಡರ್ಸ್ ಎಲ್ಲಾ ಕಡೆ ಬಿದ್ದವ್ರೆ, ನೀವು ಬೇಕಾಗಿ ದಾಳಿ ಮಾಡಿದ್ರೆ ಯಾವ ವೆಲ್ಡರ್ ಸಿಗ್ತಾರೆ ನಮ್ಗೆ?
1 ಅವರ್ ಪರ್ಮಿಷನ್ ಕೊಡಿ ಸಾಕು ನಮ್ಗೆ.
ಸರ್. ಅವರು ಓನರ್,
ಅವರು
ನಾವು ಓನರೇ ನೋಡಿ, ನೀವು ಬರೋಕ್ ಮೊದಲೇ ಒಳಗಡೆ ತಳ್ಳಿಬಿಟ್ಟೆ ನಾನು. ಯಾವ್ದೋ ಬೇಡಗಳ ಮಾತು ಕೇಳ್ಕೊಂಡು ಬಂದ್ಬಿಟ್ಟವ್ರೆ.
ಯಜಮಾನ್ರೆ, JCB ತಂದು ಹಾಕಕ್ಕಿಂತ ಮಿಷಿನ್ ತಂದ್ಬಿಟ್ಟು ಕಟ್ ಮಾಡ ಎಕ್ಸ್ಪೆಕ್ಟ್ ಅಂತ ಹೇಳಿ.
ಫುಟ್ಪಾತ್ ಅಲ್ಲಿ ಏನೇನು ಅವಾಂತರ ಇದೆ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು.
ಅಲ್ಲ, ಜಿಯೋ ಕೇಬಲ್ಗಳು ನೋಡು, ವೈರ್ ನಿಲ್ಸ್ಬಿಟ್ಟಾರೆ ಅಣ್ಣ. ರೋಡಲ್ಲಿ ವೈರ್ಗಳು ಹೆಂಗಣ್ಣ ಇದಾವೆ? ಯಾವನ ಕತ್ತಿಟ್ಬಿಟ್ರೆ, ಯಾವನ ಕತ್ತಿಟ್ರೆ ಹೆಂಗತ್ತೆ? ಏನೋ ಅವ್ರ ಅಪ್ಪ ಹುಟ್ಟಿರ್ತಾರೆ, ನಮ್ಮ ತಾಯಿ ಬಿಡು.
ಇಷ್ಟೇ ಮಾಡಿದ ಕೆಲಸ. ಸುಮಾರು ಕಡೆ ಹಾಗೇ ಆಯಿತು. ಯಾಕೆ ತೆಗೆಸ್ತೀರಿ ಅಂತ ಕೇಳಿದವ್ರದೆಲ್ಲ ಫಸ್ಟ್ ತೆಗೀರಿ ಇದನ್ನು ಅಂತೇಳಿ. ಸಾಮಾನ್ಯವಾಗಿ ಏನಂತಾರೆ, ಒಂದು ಕಡೆಯಿಂದ ತೆಗೆದುಕೊಂಡು ಬಂದ ತಕ್ಷಣ ಇವ್ರು ಹೋದ್ಮೇಲೆ ಮತ್ತೆ ಅಲ್ಲಿ ಪುನರ್ ಪ್ರತಿಷ್ಠಾಪನೆ ಆಗುತ್ತೆ. ನಾವು ಅವ್ರನ್ನೊಂದು ಹೇಳಿಕೆ ತೆಗೆದುಕೊಳ್ಳೋಣ ಅಂತ ಸುದ್ದಿ ಮೃದಂಗದಿಂದ ಸಹಿತ ಉಳಿದ ಪತ್ರಕರ್ತರು ಪ್ರಯತ್ನವನ್ನು ಮಾಡಿ ಕೇಳಿದ್ರೆ, ಸರ್ ಓಹೋ ನಿಂತ್ಕೊಂಡಿದ್ರೆ ಕೇಳಿ, ನಾವು ನೋಡೇ ಬಿಡೋಣ ಅಂತ ಅವ್ರು ಹಿಂದೆ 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 ಹೋಗಿ ಹೋಗಿ 1.5 1.75 ಕಿಲೋಮೀಟರ್ ಅವ್ರು ಹಿಂದೆ ಹೋದ್ವಿ. ಎಲ್ಲೂ ನಿಂತ್ಕೊಳ್ಳಿಲ್ಲ, ಎಲ್ಲೂ ಮೀಡಿಯಾಕ್ಕೊಂದು ಉತ್ತರ ಕೊಡಲಿಲ್ಲ, ಯಾವ ವ್ಯಕ್ತಿಗೂ ಉತ್ತರ ಕೊಡಲಿಲ್ಲ. ಎಲ್ಲ ಹೇಗೆ ಸರ್ ಅವ್ರು ಹಂಗೆ ಸರ್, ಅವರು ಏನು ಕೇಳಲ್ಲ, ಅಯ್ಯಪ್ಪ ಅರ್ಥವೇ ಮಾಡ್ಕೊಳಲ್ಲ ಅಂದರು. ಸನ್ಮಾನ್ಯ ಮೌನಿ ಬಾಬಾ ಸತೀಶ್ ಕುಮಾರ್ ಅವರೇ, ನಿಮ್ಮ ಕಾರ್ಯ ಶ್ಲಾಘನೆ ಇರಬಹುದು, ಆದರೆ ಪಬ್ಲಿಕ್ ಸರ್ವೆಂಟ್ಗಳು ನೀವು, ನಿಮ್ಮನ್ನು ಯಾರಾದರೂ ಪ್ರಶ್ನೆ ಮಾಡಿದ್ರೆ ಸಮಜಾಯಿಷಿ ಕೊಡುವಷ್ಟರ ಮಟ್ಟಿಗೂ ನೀವು ತಯಾರಿಲ್ಲ, ಮಾಧ್ಯಮದವ್ರು ಕೇಳಿದ್ರೂ ತಯಾರಿಲ್ಲ ಅಂತಂದರೆ ನೀವಿನ್ನೆಷ್ಟರ ಮಟ್ಟಿಗೆ ಮನಸ್ಸಿನ ಒಳಗೆ ಅದು ಏನೇನು ಇಟ್ಕೊಂಡಿದ್ರೋ ಗೊತ್ತಿಲ್ಲ. ಇಂತಹ ಅಧಿಕಾರಿಯಿಂದ BBMPಗೆ ಒಳ್ಳೆಯ ಹೆಸರು ಬರುತ್ತದೆ ಅನ್ನುವುದಂತೂ ಖಂಡಿತ ಸುಳ್ಳು ಸುಳ್ಳು ಸುಳ್ಳು. ಇದು ನಾನು ಹೇಳಿದ್ದಲ್ಲ, ಜನ ಹೇಳಿದ್ದು. ಅಲ್ಲಿಂದ ಬೇರೆ ಬೇರೆ ಕಡೆಗೆ ಹೋಯಿತು. ಅನೇಕರು ಜಗಳ ಮಾಡಿದ್ರು, ಅನೇಕರು ಕಿತ್ತಾಡಿದ್ರು. ಮೊದಲು ಮರ ತೆಗೆಸ್ರಿ ಸ್ವಾಮಿ, ಸತ್ತು ಹೋಗ್ತಾ ಇದ್ದಾರೆ, ಮರ ತೆಗ್ಸೋದು ಬಿಟ್ಟು ಬೋರ್ಡ್ ತೆಗ್ಸೋಕೆ ಬಂದಿದ್ರಿ ಇಲ್ರಿ ಅಂದರು. ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ಎನ್ನ ಕುರುಡನ್ನ ಮಾಡಯ್ಯ ತಂದೆ, ಎನ್ನ ಕಿವುಡನ್ನ ಮಾಡಯ್ಯ ತಂದೆ ಅನ್ನಂಗೆ ಅಯ್ಯಪ್ಪ ಕಿವುಡನಾಗಿ ಕೂತುಬಿಟ್ಟಿದ್ದ ಈ ಮಹಾನುಭಾವ ಸತೀಶ್ ಕುಮಾರ್. ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ಯಾರ ಪ್ರಶ್ನೆ ಮಾಡಿದ್ರೆ ಫಸ್ಟ್ ತೆಗೆದು ಬಿಸಾಕು, ತೆಗಿ, ಕರ್ಸು JCB, ಕರ್ಸು JCB ಅಂತೇಳಿ JCBನ ಕರೆಸಿ ಎಲ್ಲವನ್ನು ಒಡೆದು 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 ಚಿಂದಿ ಚಿತ್ರಾನ್ನ ಮಾಡಿ ಆನಂದವಾಗಿ ಕಾರ್ ಹತ್ತಿ ಹೋದರು. ಮತ್ತೆ ಮುಂದಿನ ಶುಕ್ರವಾರ ಬರ್ತಾರಂತೆ. ಮತ್ತೆಲ್ಲಿ ಮೌನಿ ಬಾಬಾ ಏನಾಗ್ತಾರೋ ಗೊತ್ತಿಲ್ಲ. ಒಟ್ಟಿನೊಳಗೆ ಇವತ್ತು ಕೆಂಗೇರಿ ಉಪನಗರದ JCBಗಳ ಆರ್ಭಟವಾಗಿದೆ. ನೋಡೋಣ. VV Satyanarayana ಮಾಜಿ ಕಾರ್ಪೊರೇಟರ್ನ ಕರೆದು ಕೂಡ ಕೇಳಿದ್ರು, ಈಗ ಹೇಳಿ ಅಂತ. ಕಡೆಯದಾಗಿ ಹೋಗಬೇಕಾರೆ ಏನು ನೀವು ಹೇಳಿ ಏನಾಗಿದೆ, ಆಯಿತು ಅದನ್ನು ಗಮನಿಸ್ತೀನಿ ಅಂತ ಹೇಳೋಗಿದ್ದನ್ನು ಬಿಟ್ಟರೆ ಮಾತಾಡಲಿಲ್ಲ. ಕಡೆಗೆ ನಮ್ಮ ಬಳಿ ಕಾಟಾಚಾರಕ್ಕೆ ಇಲ್ಲ ಅದು ಹಾಗಿದೆ, ಇಲ್ಲ ಇದು ಹೀಗಿದೆ, ನಾವು ನೋಟಿಸ್ ಕೊಡಲೇಬಾರ್ದು, ಹಾಳು ಮೂಳು ಹೇಳಿ ಎರಡನೆಯ ಪ್ರಶ್ನೆಯನ್ನು ಕೇಳುವುದಕ್ಕೂ ಬಿಡದೆ ಪಲಾಯನವನ್ನು ಮಾಡಿದಂತಹ ಮೌನಿ ಬಾಬಾ ಸತೀಶ್ ಕುಮಾರ್ ಅವರೇ, ನಿಮಗೆ ತುಂಬ ಧನ್ಯವಾದಗಳು. ನಿಮ್ಮ ಮೌನಕ್ಕೆ ಯಾವುದಾದರೂ ರಾಷ್ಟ್ರ ರಾಜ್ಯ ಪ್ರಶಸ್ತಿ ಇದ್ದರೆ ಕೊಡಬೇಕು. ಒಬ್ಬ ವ್ಯಕ್ತಿಯಾಗಿ, ನೀವೊಬ್ಬ ಅಧಿಕಾರಿಯಾಗಿ ಸಾರ್ವಜನಿಕರ ಪ್ರಶ್ನೆಗೆ ಉತ್ತರಿಸದೆ ಸಿಕ್ಕ ಸಿಕ್ಕ ಕಾನೂನಿದೆ ಅಂತ ಮಾಡಲಿಕ್ಕೆ ಹೊರಟ್ರೆ ನಿಮಗೂ ಮನುಷ್ಯತ್ವ ಅನ್ನುವುದೊಂದಿರಲಿ. ನೀವೇನಾರ ಮನೆ ಕಟ್ಟಿದ್ರೆ ಅದಕ್ಕೆ ಎಷ್ಟು ಪ್ರಮಾಣದ ಜಾಗವನ್ನು ಬಿಟ್ಟಿದ್ರು ಯಾರಾದರೂ ನೋಡಿದ್ರೆ ಭಾಳ ಸಂತೋಷ, ನೋಡೋಣ ಅಂತ ಹೇಳ್ತಾ ಪಾಪ ಸ್ಥಳೀಯ ಇಂಜಿನಿಯರ್ಗಳಿಗೂ ಒಂದಷ್ಟು ಕಷ್ಟವಾಯಿತು. ತೆಗೆಸುವ ಪ್ರಯತ್ನ, ಇವರ ಪ್ರಯತ್ನಕ್ಕೆ ಅವರು ವಿಫಲ ಯತ್ನ, ಏನೇನೋ ಆಗಿ ಕಡೆಗಂತೂ JCBಗಳ ಆರ್ಭಟ ಆಗಿದೆ. ಅದರ ಪೂರ್ಣ ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇವೆ. ಈ ಮಧ್ಯೆಯೊಳಗೆ BJPಯ ಮುಖಂಡ ಕಂಪ್ಯೂಟರ್ ವರ್ಲ್ಡ್ನ ನವೀನ್ ಯಾದವ್ ಅವರವರು ಅಲ್ಲಿಯ ಒಂದಷ್ಟು ಬಿಸ್ನೆಸ್ ಮೆನ್ಗಳಿಗೆ ಒಂದು ಗ್ರೂಪ್ ಒಳಗೊಂದು ಮೆಸೇಜನ್ನು ಹಾಕಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಚರ್ಚಿಸಬೇಕು ಈ ಬಗ್ಗೆ, ಕಾನೂನನ್ನು ಪಾಲಿಸೋಣ, ಆದರೆ ಏನು ಮಾಡಬೇಕು ನಾವು? ಒಬ್ಬರು ಬರ್ತಾರೆ ತೆಗೀರಿ ಅಂತ ಹೇಳ್ತಾರೆ, ಮತ್ತೆ ಹಾಕೊಳ್ಳೋದು ಮತ್ತೆ ತೆಗೆಯೋದಕ್ಕಿಂತ ಕಾನೂನನ್ನು ಪರಿಪಾಲಿಸೋಣ. ಆದರೆ ನಮಗೆ ಎಷ್ಟರ ಮಟ್ಟಿಗೆ ಇವರಿಂದ ಸಹಕಾರವಾಗ್ತಿದೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಬಿಸ್ನೆಸ್ ಮಾಡೋದಕ್ಕೆ. ನಾವೆಲ್ಲರೂ ಒಗ್ಗಟ್ಟಾಗಿ ವಿರೋಧಿಸಬೇಕು, ಕಾನೂನನ್ನು ಪರಿಪಾಲಿಸಬೇಕು ಅಂಥೇಳಿ ನವೀನ್ ಕುಮಾರ್ ಹೇಳಿದರೆ. ಅವರು ಹೇಳಿದಂಥ ಒಂದು ಮಾತುಗಳನ್ನು ನಿಮ್ಮ ಗಮನಕ್ಕೆ ಕೇಳಿಸ್ತಾ ಇದ್ದೇನೆ.
ಕೆಂಗೇರಿ ಉಪನಗರದಲ್ಲಿ ಎಲ್ಲಾ ಕ್ರಾಸ್ಗಳಲ್ಲಿ ಫುಟ್ಪಾತ್ ತೆರವು ಮಾಡ್ತಾ ಇದ್ದಾರೆ. ಇವ್ರದ್ದೇನು ಕೋರ್ಟ್ ಆದೇಶ ಆಗಿದೆ ಅಂತ ಗೊತ್ತಿಲ್ಲ. ಎಲ್ಲಾ ಅಂಗಡಿವರ್ಗು ತೊಂದರೆ ಕೊಟ್ಕೊಂಡು ಇವರು ಗೌರ್ಮೆಂಟ್ಗೆ ಸಂಬಂಧಪಟ್ಟಂತ ಬೆಸ್ಕಾಂ ಟ್ರಾನ್ಸ್ಫಾರ್ಮರ್ಗಳು, ಆಮೇಲೆ ಬೋರ್ಡ್ಗಳು, ಎಷ್ಟೋ ಫ್ಲೆಕ್ಸ್ಗಳು ಇವೇ ಸುಮಾರಿದೆ. ಅದನ್ನ ತೆರವು ಮಾಡೋದ್ ಬಿಟ್ಟು ಸರಿಯಾಗಿ ಕಸ ತೆಗ್ದಿಲ್ಲ. ಸಾರ್ವಜನಿಕರಿಗೆ ಓಡಾಡಕ್ಕೆ ತೊಂದರೆ ಅಂತಾರೆ. ಆ ಕಸದ ಬುಟ್ಟಿ ಹಂಗೆ ಇರ್ತದೆ, ಕಸದ ಗುಂಡಿ ಎಲ್ಲ ಸ್ಮೆಲ್ ಹಂಗೆ ಇರ್ತದೆ. ಇವೆಲ್ಲ ತೊಂದರೆ ಅಲ್ವಾ ಅವ್ರಿಗೆ? ಅದು ಬಿಟ್ಟು ಇಲ್ದಿದ್ದೆಲ್ಲ ಏನೋ ಅಂಗಡಿ ಮುಂದೆ ಇರುವಂತದ್ದು ಎಲ್ಲ ತೆಗ್ದಾಕೊಂಡು ಹೋಗ್ತಾ ಇದಾರೆ. ಆದ್ರಿಂದ ನಾವೆಲ್ಲ ತಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಮ ಸಹಕಾರ ಕೂಡ ಇರ್ಲಿ. ನಮಸ್ತೆ ಎಲ್ರಿಗೂ. ನಮಸ್ತೆ, ನಾನು ನವೀನ್ ಯಾದವ್. ಈ ಗ್ರೂಪಲ್ಲಿ ಈಗಷ್ಟೇ ಒಂದು ಮೆಸೇಜ್ ಹಾಕಿದ್ದೀನಿ. ಈ ಗ್ರೂಪ್ಗೆ ಸಂಬಂಧಪಟ್ಟಂತಹ ಮೆಸೇಜ್ ಇದು. ಸುಮಾರು ವರ್ಷಗಳಿಂದ ನೀವೆಲ್ಲರೂ ಇದೇ ಏರಿಯಾದಲ್ಲಿ ಕೆಂಗೇರಿ ಉಪನಗರದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ನಾನು ಸಹ ಕಳೆದ ಒಂದು 20-25 ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ನಮಗೆ ಸಾಕಷ್ಟು ಸತಿ BBMPಯವರು ನೋಟಿಸನ್ನು ಕೊಡುವಂಥದ್ದು, ಈ ಫುಟ್ಪಾತ್ ತೆರವು ಮಾಡೋಂಥದ್ದು ಮತ್ತೆ ಮತ್ತೆ ನಡೀತಾನೇ ಇದೆ. ನಾವು ಯಾರೂ ಇದನ್ನು ಧ್ವನಿ ಎತ್ತಾ ಇಲ್ಲ. ಅವ್ರು ಬಂದಾಗ ಸುಮ್ಮನೆ ಆಗ್ತೀವಿ, ಏನೋ ಮಾತಾಡ್ತೀವಿ, ಅವ್ರು ಮತ್ತೆ ರಿಪೀಟ್ ರಿಪೀಟ್ ಅದೇ ಕೆಲಸ ಮಾಡ್ತಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇದು ಯಾವ ರೀತಿ ಪರಿಹಾರ ಮಾಡಬೇಕು, ಇದು ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕು. ಸುಮ್ಮನೆ ಅವ್ರು ಬಂದಾಗ ತೆಗೆಯೋದು ಮತ್ತೆ ಹಾಕೋದು ಹಾಕ್ಬಾರ್ದು, ಹಾಕ್ಬಾರ್ದಾ ಹಾಕ್ಬಾರ್ದು, ಇಲ್ಲ ಹಾಕೊಬೋದು, ಅವಕಾಶ ಇದೆ, ಎಷ್ಟು ಮಟ್ಟಕ್ಕಿದೆ, ಇಷ್ಟು ನಾವು ಚರ್ಚೆ ಮಾಡಿ ಅವ್ರ ಹತ್ರ ನಾವು ಪರ್ಮಿಷನ್ ತೊಗೊಂಡು ಯಾವುದೇ ಥರ ಗೊಂದಲ ಇಲ್ದಿರಂಗೆ ನಾವೆಲ್ಲ ಖುಷಿಯಿಂದ ವ್ಯಾಪಾರ ಮಾಡಬೇಕು.
ಇದಿಷ್ಟು ನಿಮ್ಮ ಗಮನಕ್ಕೆ. ಫುಟ್ಪಾತ್ ತೆರವು, ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ಮೌನಿ ಬಾಬಾ, ಮೌನಿ ಬಾಬಾ ಸತೀಶ್ ಕುಮಾರ್ ಅವರಿಗೆ ರಾಷ್ಟ್ರ ಅಂತಾರಾಷ್ಟ್ರದ ಮಟ್ಟದ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಜನರು ಮಾತನಾಡ್ತಾ ಇದ್ದರು. ಯಾರು ಹಾರಾಡಿದರು ಇವರು ಹಾರಾಡಲಿಲ್ಲ, ದುರುಗುಟ್ಟು ನೋಡುವುದನ್ನು ಬಿಟ್ಟರೆ ಬೇರೇನೂ ಮಾಡಲಿಲ್ಲ. ಮೌನಿ ಬಾಬಾಗೆ ನಮ್ಮದೊಂದು ಮೌನದ ಸಲಾಮಲ್ಲ, ಮಾತಿನ ಸಲಾಮ್. ಮೂರನೇದು ಅಂತಂದರೆ ಭಾರತೀಯ ಜನತಾ ಪಕ್ಷದ ನಾಯಕ, ರಾಜ್ಯ ರೈತ ಮೋರ್ಚಾದ ಉಪಾಧ್ಯಕ್ಷ ಎಂ ರುದ್ರೇಶ್ ಅವರ ಹುಟ್ಟುಹಬ್ಬದ ಫ್ಲೆಕ್ಸ್ ತಟ ತಟ ತಟ, ಡಮಾರ್ ಡಮಾರ್ ಡಮಾರ್.
ಯಾಕೆ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ, ನಮಗೆ ಗೊತ್ತಿಲ್ಲ. ನಾಳೆ ರುದ್ರೇಶ್ರವರ ಹುಟ್ಟುಹಬ್ಬ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಒಂದು ಕಡೆಗೆ ಮುಂದಿನ BJPಯ MLA ಅಭ್ಯರ್ಥಿ ಅಂತ ಬಿಂಬಿಸುವಂಥ ಪ್ರಯತ್ನವನ್ನು ಅವರ ಎಡ ಬಲಭಾಗದವರು ನಡೆಸ್ತಾ ಇದ್ದಾರೆ. ಅವರು ಏನು ನನಗೆ ಗೊತ್ತಿಲ್ಲ, ಏನಾರು ಯಾರು ಪಕ್ಷ ಹೇಳಿದಾಗೆ ಅಂತ ಹೇಳಿದ್ರು ಕೂಡ ಎಡಬಲದವರು ಅವರೇ ಅಭ್ಯರ್ಥಿ ಅಂತ ಹೇಳುವಷ್ಟರ ಮಟ್ಟಿಗೆ ನಾಳೆಯಿಂದಲೇ ಟಾಮ್ ಟಾಮ್ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟು ಇಡೀ ಯಶವಂತಪುರ ಕ್ಷೇತ್ರದಲ್ಲಿ ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ರುದ್ರೇಶ್ವರ ಹುಟ್ಟುಹಬ್ಬದ ಅಭಿನಂದನೆಗಳ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನು ಹಾಕುವ ಮೂಲಕವಾಗಿ ಒಂದಷ್ಟು ಚಮಕ್ ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಕೆಂಗೇರಿ ಉಪನಗರದ ಹೊಯ್ಸಳ ವೃತ್ತದಲ್ಲಿ ದೊಡ್ಡದಾಗಿರ್ತಕ್ಕಂಥ ರಿಂಗ್ ಹಾಕಿದ್ರು ಹುಟ್ಟುಹಬ್ಬದ ಶುಭಾಶಯಗಳನ್ನು. ಸತೀಶ್ ಕುಮಾರ್ ಮೌನಿ ಬಾಬಾ ಜೋನಲ್ ಕಮಿಷನರ್ ಬಂದರು, JCBನ ತರಿಸಿದ್ರು, ಕಿತ್ತು ಬಿಸಾಕಿ ಅಂದರು. ರಪ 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 ಎಳೆದು ತುಂಡು ಮಾಡಿ ಬಿಸಾಕಿದ್ರು. ರುದ್ರೇಶ್ ಹುಟ್ಟು ಹಬ್ಬದ ಹಿಂದಿನ ದಿನ ಅವರು ಹಾಕಿದ ಫ್ಲೆಕ್ಸ್ ಡಮಾರ್. ಇದನ್ನು ಅನೇಕರು ಅನೇಕ ರೀತಿ ವ್ಯಾಖ್ಯಾನ ಮಾಡಿದ್ರು. ಪಾಪ ಯಾರೋ ಬೇರೆಯವರು ಆದೇಶ ಮಾಡಿಬಿಟ್ಟಿದ್ದಾರಂತೆ, ಹಾಗಾಗಿ ಅವರು ತೆಗೆಸ್ಬಿಟ್ರಂತೆ. ಇಲ್ಲ ಮುಂಚೆ ತೆಗಿಬೇಕು ಅಂತ ಹೇಳಿದ್ರಂತೆ, ತೆಗೆಸಿದ್ರಂತೆ. ಇಲ್ಲ ಫುಟ್ಪಾತ್ ತೆರವಿನ ಹಿನ್ನೆಲೆ ಒಳಗೆ ತೆಗೆಸಿದ್ರಂತೆ. ಇಲ್ಲ ಕೆಲವೊಂದು ಕಡೆ ತೆಗಿತಾ ಇದ್ದಾರಂತೆ ಅಂತ ಏನೇನೋ ಏನೇನೋ ಹೇಳಿದ್ರು. ಇನ್ನೊಬ್ರು ಹೇಳಿದ್ರು, ಅಲ್ರಿ ಹುಟ್ಟುಹಬ್ಬ ಇನ್ನೊಂದು ದಿವಸ ಇದೆಯಪ್ಪ, ಪಾಪ ಇಂಜಿನಿಯರೇ ಹೇಳ್ತಾ ಇದ್ರು. ಇಲ್ಲಿಯ ಸ್ಥಳೀಯ AW ಅವ್ರಿಗೆ ಸರ್ ಬಿಟ್ಟುಬಿಡಿ, ಇವತ್ತು ನಾಳೆ ಹುಟ್ಟುಹಬ್ಬ ಇದೆ, ನಾನು ಸಾಯಂಕಾಲವೇ ತೆಗೆಸ್ಬಿಡ್ತೀನಿ ಅಂತ ಹೇಳಿದ್ರು. ಕೇಳಲಿಲ್ಲ. ಇವರು ಎಳೆದು ಬಿಸಾಕಿದ್ರು JCB ಒಳಗೆ. ಯಾರು ಹೇಳಿದ್ರು ಹುಟ್ಟು ಹಬ್ಬದ ಹಿಂದಿನ ದಿನವೇ ಫ್ಲೆಕ್ಸನ್ನು JCBಯಲ್ಲಿ ಎಳೆದು ಬಿಸಾಕ್ತಾದ್ರೆ ಇದೇನು ಅಪಶಕುನ ಅನ್ನಬೇಕೋ ಶುಭ ಶಕುನ ಅನ್ನಬೇಕೋ ಗೊತ್ತಿಲ್ಲ ಅಂತ ಮಾತಾಡಿದ್ರು. ಯಾವ ಶಕುನವೋ ಏನೋ, ಯಾವ ಶಕುನವೋ ನಮಗೆ ಗೊತ್ತಿಲ್ಲ. ಶುಭ ನುಡಿಯೇ ಶುಭ ನುಡಿಯೇ ಶಕುನದ ಹಕ್ಕಿ ಎನ್ನುವಂತೆ ಏನು ಶುಭ ನುಡಿಯುತ್ತೋ ಅಶುಭ ನುಡಿಯುತ್ತೋ ಗೊತ್ತಿಲ್ಲ. ಒಟ್ಟಿನೊಳಗೆ ನಾಳೆ ಹುಟ್ಟುಹಬ್ಬದ ಹಿನ್ನೆಲೆಯೊಳಗೆ BBMPಯವರು ಆ ಫ್ಲೆಕ್ಸನ್ನು ಧ್ವಂಸಗೊಳಿಸಿದಂಥ ದೃಶ್ಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. BBMPಯವರು ಯಾವಾಗ ಏನು ಬೇಕಾದ್ರೂ ಮಾಡ್ತಾರೆ, ಫ್ಲೆಕ್ಸ್ಗಳನ್ನು ತೆಗೀತಾರೆ, ಹಾಕಿದ ಫ್ಲೆಕ್ಸ್ಗಳನ್ನು ನೋಡಲ್ಲ, ಮನಸೋ ಇಚ್ಛೆ ಆಟವನ್ನು ಆಡ್ತಾರೆ. ಅವರು ಏನೂ ಮಾಡೋಕ್ಕಾಗಲ್ಲ. ಎಡಗಡೆ ಅವರು ಒಂದು ಒತ್ತಡ, ಬಲಗಡೆ ಅವರು ಒಂದು ಒತ್ತಡ, ಇಬ್ಬರು ಒತ್ತಡದೊಳಗೆ ಅಪ್ಪಚ್ಚಿ ಅಂತೂ ಆಗುವುದಿಲ್ಲ ಅವರು. ಯಾವುದೇ ಕಾರಣಕ್ಕೂ ಕೂಡ ಯಾರ ಒತ್ತಡಕ್ಕೂ BBMPಯವರು ಮಣಿದರೂ ಕೂಡ ಆ ಒತ್ತಡದಲ್ಲಿ ಸಿಗಬಹುದಾದ ಒಬ್ಬಟ್ಟೇನು ಅನ್ನುವುದನ್ನು ಯೋಚನೆಯನ್ನು ಮಾಡ್ತಾರೆ ಅನ್ನುವಂಥದ್ದು ಅನೇಕರು ಮಾತನಾಡಿದ ನಿಮ್ಮ ಗಮನಕ್ಕೆ ತರ್ತಾ ಮೂರು ವಿಚಾರಗಳು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಒಂದು, ಶಾಶ್ವತ ಕಾರ್ಯಕ್ಕೆ ಮುನ್ನುಡಿ ಬರಂಥ ಶಾಸಕ ST Somashekar ಅವರ ಕಾರ್ಯ ಶ್ಲಾಘನೆ. ಇನ್ನೊಂದು, ಫುಟ್ಪಾತ್ ತೆರವು ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ಮೌನಿ ಬಾಬಾ. ಇನ್ನೊಂದು, ಎಂ ರುದ್ರೇಶ್ ಹುಟ್ಟುಹಬ್ಬದ ಫ್ಲೆಕ್ಸ್ ದಿಢೀರ್ ತೆರವು. ಈ ಮೂರು ಸುದ್ದಿಗಳು ನಿಮ್ಮ ಗಮನಕ್ಕೆ ಕೊಡ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.